ಬೀದರ್ ನಗರದ ಸರ್ಕಾರಿ ನೌಕರರ ಸಮುದಾಯ ಭವನದಲ್ಲಿ ಜ್ಞಾನಗಂಗಾ ಟ್ರಸ್ಟ್ ಅಡಿಯಲ್ಲಿ ನಡೆಯುತ್ತಿರುವ ಶ್ರೀ ಶಾಹು ಮಹಾರಾಜ ಫಾರ್ಮಸಿ ಕಾಲೇಜಿನ ಮೊದಲನೇ ವರ್ಷದ ಗ್ರ್ಯಾಜುಯೇಷನ್ ಡೇ ಕಾರ್ಯಕ್ರಮ ಉದ್ಘಾಟಿಸಿ ಕರ್ನಾಟಕ ಫಾರ್ಮಸಿ ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ ಕಾಶಿನಾಥ್ ನೋಬಾದಿ ಅವರು ಮಾತನಾಡಿದರು. ಸತತ ಕಠಿಣ ಪರಿಶ್ರಮ, ಛಲ, ಸಮಯ ಪಾಲನೆ ಮತ್ತು ಶಿಸ್ತು ವಿದ್ಯಾರ್ಥಿಗಳಿಗೆ ಉನ್ನತ ಸ್ಥಾನಕ್ಕೆ ಒಯ್ಯಬಲ್ಲದು ಎಂದು ತಿಳಿಸಿದರು. ಶಾಹು ಮಹಾರಾಜ ಫಾರ್ಮಸಿ ಕಾಲೇಜು ಸ್ಪರ್ಧೆಯೊಂದಿಗೆ ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸುವ ಕಾರ್ಯ ಮಾಡ್ತಾ ಇದೆ. ಉತ್ತಮ ಬೋಧನೆ, ಶಿಸ್ತಿನ ಸಿಪಾಯಿಗಳಾದ ಬೋಧಕ ವೃಂದ, ಅಧ್ಯಕ್ಷ ಅನಿಲ್ ಕುಮಾರ್ ಕಾಳಿ ಹಾಗೂ ವೈ ಮಾಧವರಾವ್ ಅವರ ಸಹಕಾರ ಮಕ್ಕಳ ಜ್ಞಾನ ವೃದ್ಧಿಗೆ ನಾಂದಿ ಹಾಡಿದೆ. ವಿದ್ಯಾರ್ಥಿಗಳು ಸಹಿತ ಪದವಿ ಮುಗಿದ ತಕ್ಷಣ ಜನಸೇವೆ, ಸಮಾಜ ಸೇವೆ ಕಡೆಗೂ ಹೆಚ್ಚು ಒತ್ತು ಕೊಡಬೇಕು ಎಂದು ಸಲಹೆ ನೀಡಿದರು. ಜ್ಞಾನಗಂಗಾ ಟ್ರಸ್ಟ್ನ ಅಧ್ಯಕ್ಷ ಅನಿಲ್ ಕುಮಾರ್ ಕಾಳೆಯವರು ಮಾತನಾಡಿ, ವಿದ್ಯಾರ್ಥಿಗಳು ತಮ್ಮ ನಿಸ್ವಾರ್ಥ ಸೇವೆ ಹಾಗೂ ಪರಿಶ್ರಮದಿಂದ ಉತ್ತಮ ಭವಿಷ್ಯ ರೂಪಿಸಿಕೊಳ್ಳಲು ಸಲಹೆ ನೀಡಿದರು. ಬರೀ ಅಷ್ಟೇ ಅಲ್ಲದೆ ಮಕ್ಕಳು ಫಾರ್ಮಸಿ ಕೋರ್ಸ್ಗಾಗಿ ಮೊದಲು ದೂರದ ಬೆಂಗಳೂರು, ಮಂಗಳೂರು ಕಡೆಗೆ ಹೋಗ್ತಾ ಇದ್ರು. ಆದರೆ ಈಗ ನಮ್ಮ ಶಾಹು ಮಹಾರಾಜ್ ಕಾಲೇಜಿನಲ್ಲಿ ಉತ್ತಮ ಗುಣಮಟ್ಟದ ಶಿಕ್ಷಣ ಸಿಗ್ತಾ ಇದೆ. ಕಲ್ಯಾಣ ಕರ್ನಾಟಕ ಭಾಗದ ಬೀದರ್ ಜಿಲ್ಲೆಯೂ ಕೂಡ ಯಾವುದರಲ್ಲಿಯೂ ಕಡಿಮೆ ಇಲ್ಲ ಎನ್ನುವ ಹಾಗೆ ನಮ್ಮ ಕಾಲೇಜಿನ ನೂರು ಪ್ರತಿಶತ ಫಲಿತಾಂಶ ಜ್ವಲಂತ ಉದಾಹರಣೆಯಾಗಿದೆ ಎಂದರು. ಡೈಮಂಡ್ ಸಮೂಹ ಸಂಸ್ಥೆಯ ಅಧ್ಯಕ್ಷ ವೈ ಮಾಧವರಾವ್ ಅವರು ಮಾತನಾಡಿ, ನಮ್ಮ ಕಾಲೇಜು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆರಂಭಗೊಂಡು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಫಾರ್ಮಸಿಯ ಕೋರ್ಸ್ ಮೊದಲ ವರ್ಷ ಆರಂಭಗೊಂಡಿತು. ಹಿರಿಯರ ಆಶೀರ್ವಾದದಿಂದ ಮತ್ತು ಮಕ್ಕಳ ಭವಿಷ್ಯದ ದೃಷ್ಟಿಯಿಂದ ಕಾಲೇಜು ಆರಂಭಿಸಲಾಗಿದೆ ಎಂದರು. ಶಾಹು ಮಹಾರಾಜ ಫಾರ್ಮಸಿ ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ ಸಂಜೀವ್ ಕುಮಾರ್ ಬಿರಾದರ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿ, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮೊದಲ ಬಾರಿಗೆ ಫಾರ್ಮಸಿ ಕಾಲೇಜು ಆರಂಭ ಮಾಡಿದಾಗ ನನ್ನ ಮೇಲೆ ಅಧ್ಯಕ್ಷರು ಬಹುದೊಡ್ಡ ಜವಾಬ್ದಾರಿ ಹೊರಿಸಿದರು. ಆದರೂ ಎಲ್ಲರ ಸಹಕಾರದಿಂದ ವಿದ್ಯಾರ್ಥಿಗಳ ಭವಿಷ್ಯದ ಹಿತದೃಷ್ಟಿಯಿಂದ ಕಾಲೇಜು ಮುನ್ನಡೆಸಿಕೊಂಡು ಹೋಗ್ತಾ ಇದ್ದೇನೆ. ಎರಡ್ ಸಾವಿರದ ಇಪ್ಪತ್ತರಿಂದ ಇಪ್ಪತ್ನಾಲ್ಕರ ಮೊದಲ ವಿಭಾಗದಲ್ಲಿ ಒಟ್ಟು ಇಪ್ಪತ್ತೊಂಬತ್ತು ವಿದ್ಯಾರ್ಥಿಗಳು ನೋಂದಣಿ ಮಾಡಿದರು. ನೂರಕ್ಕೆ ನೂರು ಪ್ರತಿಶತ ಫಲಿತಾಂಶ ಬಂದಿರುವುದು ನಿಜಕ್ಕೂ ಹೆಮ್ಮೆ ಸಂಗತಿಯಾಗಿದೆ. ಮುಂದೆಯೂ ಕೂಡ ನಮ್ಮ ಕಾಲೇಜಿನ ಜಿಲ್ಲೆಯಲ್ಲಿ ನಂಬರ್ ಒನ್ ಕಾಲೇಜು ಮಾಡಲು ಶ್ರಮಿಸಲಾಗುವುದು ಎಂದರು. ಒಟ್ಟು ಇಪ್ಪತ್ತೊಂಬತ್ತು ವಿದ್ಯಾರ್ಥಿಗಳಿಗೆ ಪದವಿ ಪ್ರಮಾಣ ಪತ್ರ ವಿತರಣೆ ಮಾಡಲಾಯಿತು. ವೇದಿಕೆಯ ಮೇಲೆ ಹುಮ್ನಾಬಾದ್ನ ಎಸ್ವಿಇ ಟ್ರಸ್ಟ್ ಫಾರ್ಮಸಿ ಕಾಲೇಜಿನ ಪ್ರಾಚಾರ್ಯರಾದ ನಾಗೇಂದ್ರ ಕುಮಾರ್ ಡಿ, ಭಾಲ್ಕಿಯ ಎಸ್ಎಸ್ ಎಜುಕೇಷನ್ ಸೊಸೈಟಿ ಅಧ್ಯಕ್ಷ ಶೇಖ್ ಮಸ್ತಾನ್ ವಲಿ, ಡಿಜಿಟಿ ಸಂಸ್ಥೆಯ ಕಾರ್ಯದರ್ಶಿ ಡಾಕ್ಟರ್ ಮೀನಾಕ್ಷಿ ಎ ಕಾಳೆ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಡೈಮಂಡ್ ಕಾಲೇಜು, ಶಾಹು ಮಹಾರಾಜ ಕಾಲೇಜಿನ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿ.
Very interested in politics. So after uh, five, six months under his guidance, I continued the institution, and one fine day, sir told me, "Sir, uh, ಎಲ್ಲ ರೀತಿ ಕರೆಕ್ಟ್ ಆಗಿ ಎಲ್ಲ ಸೆಟ್ ಆಗಿದೆ, ಎಲ್ಲ ಕರೆಕ್ಟ್ ಆಗಿ ರನ್ ಮಾಡ್ಕೊಂಡು ಹೋಗ್ತಾ ಇದ್ದೀರಾ. ನನಗೆ ಜಾಸ್ತಿ ಈ ಕಡೆ ಟೈಮ್ ಕೊಡೋ ಆಗ್ತಾ ಆಗೋದು ಕಡಿಮೆ ಆಗುತ್ತೆ ಮುಂದೆ.
ಪೊಲಿಟಿಕಲ್ ಕರಿಯರ್ ಅಲ್ಲಿ ಇನ್ವಾಲ್ವ್ ಆದಾಗ, ಸೊ ಈ ಒಂದು ಇನ್ಸ್ಟಿಟ್ಯೂಷನ್ ನ ಅಡ್ಮಿನಿಸ್ಟ್ರೇಷನ್ ಪಾರ್ಟ್ ಏನಿದೆ, ಅಡ್ಮಿನಿಸ್ಟ್ರೇಷನ್ ಪಾರ್ಟ್ ನ ನೋಡ್ಕೊಳ್ಳೋದಕ್ಕೆ ನಾನು ಈ ಇನ್ಸ್ಟಿಟ್ಯೂಷನ್ ನ ಎಂಟೈರ್ ರೆಸ್ಪಾನ್ಸಿಬಿಲಿಟಿನ Diamond Group of Institution chairman ಆದಂತ ವೈ ಮಾಧವರಾವ್ ಸರ್ ಅವರಿಗೆ ವಹಿಸ್ತಾ ಇದ್ದೀನಿ ಅಂತ ಹೇಳಿದ್ರು. That is in the month of August two thousand twenty one. So after that, Madhavrao sir has taken the charge of administration. Then when I uh, when we discussed the first time, sir told me only one word. Sir, already we are running many institutions, as you know. So this is our first professional course. We are taking charge uh, here. So we need to maintain the attendance. We need to provide the quality education to our students, those who have faith on us. We have to justify them, and please maintain like that only. So that word reminds me every each and every time. So under the guidance of uh, Madhava sir, because all of you know that sir is uh, basically sir is a academician having vast experience. Apart from that, sir is having a very vast experience in administration also. Sir guided me and sir told me, sir, don't think, आप कुछ मत सोचिए, जो है अपने स्टूडेंट्स, जो पेरेंट्स हमारे ऊपर भरोसा करके अपने स्टूडेंट्स को यहाँ पे एडमिशन दिलाए हैं, हम उनका भरोसा कभी भी नहीं तोड़ना चाहिए। उनको एक क्वालिटी एजुकेशन प्रोवाइड करने में आपको जो भी रिक्वायरमेंट रहेगा, that we will fulfil. And जैसा उन्होंने कहे थे, इमिडिएटली एक छोटा सा इंडेंट मैंने रख दिया सर के सामने, sir, these are all the requirements. Sir said, okay, definitely by the evening I will discuss with the Anil Kumar Kale sir and we will finalize it by tomorrow only. And as he said, immediately by the next day, what are all the required things are there, including our building. As you all know that when you have taken admission, it is one and a half story, but immediately Anil Kumar Kale sir and Madhav sir taken the initiation, completed the entire building as per the norms. When I discussed about the equipments, books, e-library and all the things, both the management people said only one word, go ahead sir, we will provide it within fifteen days. That also we got, we have the e-library, we have the number of books, we have the equipments. And personally, Anil sir came to Delhi for purchasing and all the things. He supported me like anything. After that, uh, we completed all the, uh, we fulfilled all the requirements.
Continuously we focused on the quality education providing to the students. By that, year to year, our college result is going increasing in the increasing graph order. But uh, today we are very happy here because our Sri Shahu Maharaj College of Pharmacy has got hundred percent result for our eight sub students. Proudly I repeat it, proudly I repeat it, hundred percent distinction result of our eight sub students. It happens only by the timely support of our management team and a strong dedication towards the quality teaching of our strong faculty members and our beloved students' hard work.
उनको जॉब अपॉर्चुनिटी क्रिएट करने के वास्ते प्रिंसिपल सर के जो रिलेशन है और उनके जो प्रीवियस स्टूडेंट्स हैं, बड़े बड़े कंपनी में एच आर पोजीशन में रहने से और सब लोगों को जॉब अपॉर्चुनिटी भी दिखाने के वास्ते आसान ईजी हो रहा। और ये अपॉर्चुनिटी को आप लोग यूटिलाइज करना और प्रॉपरली वर्क करके सिस्टमेटिकली लाइफ में सक्सेस होना बोले तो आज प्रयास करना पड़ता, आज मेहनत करना पड़ता, आज वर्क वर्क करना पड़ता। आज majority of the people mobile के पीछे पागल है। मोबाइल को यूज़ करो आप, आपका सब्जेक्ट, आपका नॉलेज और सोसाइटी में क्या चल रहा उसका जानकारी के बारे में यूज़ करो। बट अनवांटेड चीज़ें को देख के टाइम वेस्ट करके करियर खराब मत करो बोल के मेरा एक रिक्वेस्ट है। और आज यहाँ पर ये स्टेज के ऊपर रह के सभी हंड्रेड परसेंट जो फाइनल ईयर में बच्चे पास होके विथ डिस्टिंक्शन से पास होके यहाँ पर आए, ये मौका मिला, ये मैं बहुत प्राउड फील हो रहा हूँ। और ये अवकाश दिए सो अनिल कुमार सर को भी मैं और एक बार धन्यवाद कहना चाहता हूँ। And first Diamond Group of Institutions का फाउंडर मेरे साथ और एक मस्ताना वली सर है, दोनों मिलके दो हज़ार आठ में हम स्टार्ट करें। दो हज़ार आठ से आज तक सर के साथ हम कोऑर्डिनेट होके ये एकेडमिक लाइफ हम एक्सपैंड करते आ रहे हैं इंस्टीट्यूशंस एकेडमिक में। और इसमें इवन पीयूसी में आप रिजल्ट अगर आप ऑब्जर्व करें तो कितने बच्चे हमारे पास एडमिशन होते उतने बच्चे पास होना ही बोल के हमारा प्रोग्राम रहता। उस हिसाब से सत्तानवे टू अट्ठानवे परसेंटेज हम सक्सेस हो रहे। अब आज पीयूसी कॉलेज हम स्टार्ट करने को पहले पीयूसी पढ़ने के वास्ते seventy to eighty percentage of the student Bidar district.
Karajgi, Doctor Gururaj Karajgi, he will tell you the confidence, confidence of that. So actually, sir will be visit that Gururaj Karajgi, America is a special uh, professor, and he will tell you the story. So what that story means, uh, in uh, America, a person is there, one person is there that is, uh, what do you call?
Lassie Hall. Lassie Hall is a professor in psychologist and in uh, Chicago. Lassie Hall is a professor in Chicago psychology department uh, in the Chicago University. He give diaries. He will give the diary, means just diary to the, his friends, diary to the friends. Means he's a research person, but Lassie Hall is a very uh, scientist and research person. He will give the diaries. Diary means all his two friends, uh, he has uh, near about twelve thousands, twelve thousand diaries. ಅವೆಲ್ಲ ಅವ್ರ ಫ್ರೆಂಡ್ಸ್ಗಳಿಗೆ ಏನ್ ಮಾಡಿದ್ರು ಅಂದ್ರೆ ಡೈರಿ ಕೊಡ್ತಾ ಇದ್ದ. ಆ ಡೈರಿನಲ್ಲಿ ಏನಿತ್ತು, ಆ ಡೈರಿನಲ್ಲಿ just each page will have a center line will be there. Each page will have a center line. And he has given minimum ಎಷ್ಟು ಅಂದ್ರೆ near about twelve thousand diaries he has given, covering of America and covering of Canada. And what is there in that? ಅದ್ರಲ್ಲಿ ಏನೈತೆ ಮಹತ್ವ ಅಂದ್ರೆ, ಅವ್ನು ಏನ್ ಹೇಳ್ಬಿಟ್ಟ ಎಲ್ಲರಿಗೂ, ಈ ಡೈರಿನಲ್ಲಿ ಈ ಡೈರಿನಲ್ಲಿ ನೀವು ಬೆಳಗ್ಗೆ ಹಿಡಿದು ಸಂಜೆವರೆಗೆ ಬೆಳಗ್ಗೆ ಹಿಡಿದು ಸಂಜೆವರೆಗೆ ಏನೇನಿತ್ತು, negative thought and positive thought. Negative thought you have to write in the left side and positive thought in the right side. Means ದಿನ ಬೆಳಗ್ಗೆ ನಿಮ್ದು ದಿನ ಬೆಳಗ್ಗೆ ನಿಮ್ದು ಏನು activities will be there, whatever the negative thoughts will be there, you have to write on the left side and positive on the right side. Negative left side, positive right side. So ಈ ರೀತಿ ಅವನು ಏನ್ ಮಾಡಿದ ನಿಯರ್ ಅಬೌಟ್.
With dedication to attain the degree. All of you know that convocation ceremony is day to celebrate the academic success of the students. It is also meant that you are now eligible to seek employment and you are eligible to serve the society. Dear students, as an educational institution, we know that the reputation of an institution depends on the quality of students it produces. So I want to say something to you in my own words. Students are the most important assets as well as the experienced faculty is also most important asset of an educational institution. Without students, the institution is nothing, as well as It is also true that a student is nothing without a good institution. So both are equally responsible for each other's significance, and both of them need equal participation in shaping the student's career. Our institution has developed a lot in a short period of time and has got a good reputation in the Kalaburagi division for offering the best quality education and hundred percent of result. All these things have been made possible by the hard-working students and hard-working faculty. So I am very proud of my students and I am grateful for my faculty. At the end of my speech, I would like to say you that I will always be waiting to hear the story of your success. Thank you. Jai Hind, Jai Karnataka.
From degree, you are all welcome for the function. I would like to congratulate the final fourth year first batch of my campus of Pharmacy B. This batch has been started with the bless of my dad. He has taken admission of this batch, I hope so, in twenty twenty. After his sudden death, due to some circumstances, I have been a chairman of this college, of this trust. After that, I have given a full-fledged of authority to Sanju Kumar sir, Madhavrao sir. Without their blessings, you would have, this batch has not gotten a hundred percent result. This is not a joke that twenty-seven you have appeared and twenty-eight, twenty-nine have appeared in the exam and twenty-nine are passed, and they are all distinctions. God bless you all the students. This is very proud moment as a chairman of the college, and I would like to thank you especially Madhavrao sir and Sanju Kumar sir, all the time giving a time to the college campus, and our college is really strict, Madhavrao sir. We need eighty percent of attendance. For the juniors, I would like to tell you, for the four years, be there for attendance, be there in the class, get lectures time to time. It helps you in the future. But anyways, I won't talk much. All the best for the final year and welcome for the twenty twenty-four new diploma and degree batch. Thank you one and all.
Shri Shahu Maharaj College of Pharmacy principal Doctor Sanjeev Kumar Biradar sir ಅವರು ನಮ್ಮನ್ನು ತುಂಬ ಸಪೋರ್ಟ್ ಮಾಡಿದ್ದಾರೆ. ಅವ್- ಅವರ ಸಲುವಾಗಿ ನಾವು ಇಂಟರ್ನ್ಶಿಪ್ ಕೂಡ ಮುಗಿಸಿದ್ದೀವಿ. ಬೇರೆ ಯಾವ ಕಾಲೇಜ್ನಲ್ಲಿಯೂ ಇಂಟರ್ನ್ಶಿಪ್ಗೆ ಕಳಿಸುವುದಿಲ್ಲ. ಮತ್ತು ಹಾಗೆ ಟೀಚಿಂಗ್ ಸ್ಟಾಫ್ ಆಗಲಿ, ಅವರು ತುಂಬಾ ನಮ್ಮನ್ನು ಸಪೋರ್ಟ್ ಮಾಡಿದ್ದಾರೆ. ಆ, ಗಯಾ sir, Lakhan sir, Kulkarni sir and ಎಲ್ಲರು. ಮತ್ತು ನಾನ್ ಟೀಚಿಂಗ್ ಸ್ಟಾಫ್ನಲ್ಲಿ, ಲ್ಯಾಬ್ನಲ್ಲಿ ಆ್ಯಂಡ್ ಡೈಲಿ ರೆಗ್ಯುಲರ್ ಕ್ಲಾಸಸ್ ಕೂಡ ಆಗುತ್ತವೆ. It's a very good college, so it's my good experience in this college. ನಾನು ತುಂಬ ಕಲ್ತಿದ್ದೀನಿ ಈ ಕಾಲೇಜ್ನಲ್ಲಿ. What ever ಏನೇ ಸ್ಕಿಲ್ಸ್ ಆಗಲಿ, ನಾನು ತುಂಬ ಚೆನ್ನಾಗಿ ಕಲ್ತಿದ್ದೀನಿ. ಈ ಕಾಲೇಜಿಂದ ತುಂಬ ಹೋಪ್ಸ್ ಇದ್ದು and I did that. Thank you so much. So ನನ್ನ ಜೂನಿಯರ್ಗಳಿಗೆ, ಈಗ ನಾವು ಹೇಗೆ ಪ್ರೂವ್ ಮಾಡಿ ತೋರಿಸಿದ್ವಿ, ನೀವು ನಮ್ಮ ಕಾಲೇಜನ್ನು ಪ್ರೂವ್ ಮಾಡಿ ತೋರಿಸಿ, ಒಳ್ಳೆ ರಿಸಲ್ಟನ್ನು ತೆಗೀರಿ. All the best.
ಇವಾಗ ನೀವು ಇಷ್ಟು ದಿವಸ ಎಜುಕೇಶನ್ ವೈಸ್ ನೋಡಿದಾಗ ಇಷ್ಟು ದಿವಸ ಮಾಡ್ತಕ್ಕಂಥ ಎಕ್ಸ್ಪೀರಿಯನ್ಸ್ ಬೇರೆ ಆಗಿತ್ತು ಎಜುಕೇಶನ್ ವೈಸ್. ಇವತ್ತಿನ ಎಕ್ಸ್ಪೀರಿಯನ್ಸ್ ಏನು ಗ್ರಾಜುಯೇಷನ್ ಡೇ ಪಡೀತಿದ್ದಾರೆ ಇವರು ಪೇರೆಂಟ್ಸ್ ಜೊತೆ ಬಂದು, ಅದು ಎಕ್ಸ್ಪೀರಿಯನ್ಸ್ ಅನುಭವ ಅದೇ ಬೇರೆ ಇರುತ್ತೆ. ಇಷ್ಟು ದಿವಸ ಕಾಲೇಜಲ್ಲಿ ಮಾಡ್ತಾ ಅದು ಎಕ್ಸ್ಪೀರಿಯನ್ಸ್ ಬೇರೆ ಆಗಿದ್ರೆ ಇದು ಎಕ್ಸ್ಪೀರಿಯನ್ಸ್ ಕೂಡ ಬಹಳ ಮುಖ್ಯ ಆಗಿರುತ್ತೆ. ಅದ್ರ ಬಗ್ಗೆ ಹೇಳೋದಾದ್ರೆ ಪಾಲಕರ ಬ ಜೊತೆ ಬಂದು ಇವತ್ತು ನೀವೇನು ಗ್ರಾಜುಯೇಷನ್ ಪಡಿತಾ ಇದ್ದೀರಿ,
ನಾನು ಎಕ್ಸ್ಪೆಕ್ಟೇ ಮಾಡಿದ್ದಿಲ್ಲ ಹೀಗೆಲ್ಲ ಮಾಡ್ತಾರೆ ಅಂತ. So this is too good, it's feeling too good. Parents ಜೊತೆ ಬಂದು ಇಲ್ಲಿ ಅದು ಗ್ರ್ಯಾಜುಯೇಷನ್ ಡಿಗ್ರಿ ತೊಗೋಬೋದು. It's like ತುಂಬಾ ಖುಷಿ ಆಗ್ತಾ ಇದೆ ಇವತ್ತು. ಸೊ ಇದು ನಮ್ಮ ಕಾಲೇಜ್ ಅಂತೆ ಮಾಡಿದೆ, ಇನ್ನು ನಾವು ಕಾಲೇಜ್ಗಳು ಮಾಡಿದ್ದಿಲ್ಲ ಇಷ್ಟುವರೆಗೆ. So all the thank yous to S S M C O P.
ನಿಮ್ಮ
ನನ್ನ ಹೆಸರು ಭಾಗ್ಯಶ್ರೀ ನಾಮದೇವ್ ಹನ್ಪಟ್ಟೆ. ನಾನು ಭಾತಮ್ರದಿಂದ, ಭಾತಮ್ರ ತಾಲೂಕಾ, ಭಾಲ್ಕಿ.
ನಮ್ಮ ಜ್ಞಾನಗಂಗಾ ಟ್ರಸ್ಟ್ನ ಶ್ರೀ ಶಾಹು ಮಹಾರಾಜ್ ಕಾಲೇಜ್ ಆಫ್ ಫಾರ್ಮಸಿ ಎಲ್ಲಿ ಇಂದು ನಾವು ಒಂದು ಗ್ರ್ಯಾಜುಯೇಷನ್ ಡೇನ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. It is a very first graduation day. We establish this institution in the year two thousand nineteen along with the course of D Pharma. Immediate with the next year two thousand twenty we started with the we added one more course, that is B Pharma. So ಆ ಒಂದು ಟೂ ತೌಸಂಡ್ ಟ್ವೆಂಟಿ ಬ್ಯಾಚ್ನ ಹುಡುಗರೇ ಇವತ್ತು ಔಟ್ಪುಟ್ ಆಗಿ ಗ್ರ್ಯಾಜುಯೇಷನ್ ಡೇ ಸೆಲೆಬ್ರೇಷನ್ ಪಾಲ್ಗೊಳ್ತಿರೋದು. ಅದಕ್ಕೆ ಒಂದು ವಿಶೇಷ ಇನ್ನೊಂದು ಕಾರಣ ಏನಿದೆ ಅಂದರೆ, ಎಷ್ಟು ಜನ ಎಷ್ಟು ಹುಡುಗರು ಅಟೆಂಡ್ ಆಗಿದ್ದರು ಏಟ್ ಸೆಮಿಸ್ಟ್ರಲ್ಲಿ ಫೈನಲ್ ಇಯರಲ್ಲಿ, ಅಷ್ಟು ಜನ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟನ್ನ ತಂದು ಕೊಟ್ಟಿದ್ದಾರೆ ಇವತ್ತು ಕಾಲೇಜ್ಗೆ. ಅದರಿಂದ ನಮ್ಮ ಕಾಲೇಜಿನ ಒಂದು ಕೀರ್ತಿ ಅದನ್ನು ಹೆಚ್ಚಿಸಿದ್ದಾರೆ ನಮ್ಮ ವಿದ್ಯಾರ್ಥಿಗಳು.
ಆ ವಿದ್ಯಾರ್ಥಿಗಳಿಗೆ ಬೇಕಾಗಿರುವಂಥ ಎಲ್ಲ ಮೂಲಭೂತ ಸರ್ ಸೌಕರ್ಯಗಳನ್ನು ನಮ್ಮ ಅಧ್ಯಕ್ಷರಾದಂಥ ಅನಿಲ್ ಕುಮಾರ್ ಕಾಳೆ ಸರ್ ಅವರು, ಹಾಗೆ ನಮ್ಮ ಅಡ್ಮಿನಿಸ್ಟ್ರೇಟರ್ ಆದಂಥ ವೈ ಮಾಧವರಾವ್ ಸರ್ ಅವರು, ಹಾಗೆ ಇನ್ನೊಂದೇನೆಂದರೆ ವಿಶೇಷವಾಗಿ ಬೇಕಾಗಿದ್ದು ಶಿಕ್ಷಕರ ಒಂದು ನುರಿತ ಟೀಚಿಂಗ್. ಸೊ ನಮ್ಮಲ್ಲಿ we have a very good strong skilled teaching facul faculty members, their strong dedication and along with that students' strong dedication towards their studies. So that gives us a very good impact today. So we got an hundred percent result for the eighth semester and we are celebrating our very first graduation day. twenty-nine students were attended for the eighth semester. All of them were passed with the hundred percent result. Thank you. Doctor Sanjeev Kumar Biradar, Principal, Sri Shahu Maharaj College of Pharmacy, Bidar.
ಕಾಲೇಜಿನ first batch hundred percent result ಜೊತೆ ಪಾಸ್ಔಟ್ ಆಗ್ತಾಯಿದೆ. ಇದಕ್ಕೆ ನಾನು ನಮ್ಮ ಪ್ರಿನ್ಸಿಪಾಲ್ರು, ಸ್ಟಾಫ್ಗೆ ಮತ್ತು ಎಸ್ಪೆಷಲಿ ಸ್ಟೂಡೆಂಟ್ಸ್ ಮತ್ತು ಅವ್ರ ಪೇರೆಂಟ್ಸ್ಗೆ ಧನ್ಯವಾದ ತಿಳಿಸೋಕ್ಕೆ ಬಯಸ್ತೇನೆ. ಬೆಂಗಳೂರಲ್ಲಿ ಯಾವ ಥರ ಹಂಡ್ರೆಡ್ ಪರ್ಸೆಂಟ್ ಬ್ಯಾಂಗ್ಳೂರು, ಉಡುಪಿ, ಹುಬ್ಳಿ, ಧಾರವಾಡಲ್ಲಿ ಸಿಗುತ್ತೆ ಎಜುಕೇಷನ್, ಅದೇ ಎಜುಕೇಷನ್ ಇವಾಗ ಬೀದರಲ್ಲೂ ಸಿಗ್ತಾಯಿದೆ. ಇತ್ತೀಚೆಗೆ ನೀವು ಬೆಂಗ್ಳೂರಿಗೆ ಹೋಗಿ ಪಿ ಜಿ ಮಾಡಿ ಉಳಿದು ಇನ್ವೆಸ್ಟ್ಮೆಂಟ್ ಮಾಡೋದಕ್ಕಿಂತ ಅದೇ ಡೆಡಿಕೇಶನ್ ಬೀದರಲ್ಲೂ ಸಿಗ್ತಾಯಿದೆ. ಅದರಲ್ಲಿ ಅದರಲ್ಲಿ ನನ್ನ ಕಾಲೇಜು ನಾಲ್ಕು ವರ್ಷದಲ್ಲಿ ಈ ಮಟ್ಟಕ್ಕೆ ಬಂದಿದೆ. ನನಗೆ ನಮ್ಮ ಸ್ಟಾಫ್ ಮೇಲೆ, ನಮ್ಮ ಹುಡುಗರ ಮೇಲೆ ತುಂಬ ಹೆಮ್ಮೆ ಇದೆ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ತ- ಅಧ್ಯಕ್ಷರಾಗಿ ನಾನು ಅವ್ರಿಗೆ ಮತ್ತು ನಮ್ಮ ಹುಡುಗರಿಗೆ ಕಾಂಗ್ರ್ಯಾಚುಲೇಟ್ ಮಾಡ್ತೇನೆ. ಧನ್ಯವಾದಗಳು.
ಸರ್, ಮಕ್ಕಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್? ಒಬ್ಬ ವ್ಯಕ್ತಿ.
ಸರ್, ಇವು ಇತ್ತೀಚೆಗೆ ಪೇರೆಂಟ್ಸ್ಗೆ ಒಂದೇ ಮಗು, ಪಿ ಯು ಸಿನೂ ಇಲ್ಲಿ ತುಂಬ ಚೆನ್ನಾಗಿ ನಡೀತಾ ಇದೆ. ನಮ್ಮ ಕಾಲೇಜ್ ಇರಲಿ, ಕಡ್ಯಾಳ್ ಇರಲಿ, ಶಾಹೀನ್ ಇರಲಿ, ಇಲ್ಲೂ ನಾವು ಯಾರು ಬೆಂಗಳೂರಿಗಿಂತೂ ಕಡಿಮೆ ಇಲ್ಲ ಅನ್ನೋದು ಒಂದೇ ಹೇಳೋಕ್ಕೆ ಇಷ್ಟಪಡ್ತೇನೆ. ನೀವು ಹೋಗಿ ಸುಮ್ಮನೆ ದುಡ್ಡು ಖರ್ಚು, ಯಾಕಂದರೆ ಇವಾಗ ನಾವು ಸ್ಟೇಜ್ ಮೇಲೆ ಇದ್ದಾಗ ನಮಗೆ ಗೋಯಲ್ ಕಾಲೇಜ್ ಅನ್ನೋದು ನಲ್ವತ್ತು ವರ್ಷ ಎಕ್ಸ್ಪೀರಿಯನ್ಸ್ ಪ್ರಿನ್ಸಿಪಲ್ ಅವ್ರು ಒಂದೇ ತಿಳಿಸಿದ್ರು. ಸರ್, ನಲ್ವತ್ತು ವರ್ಷದಲ್ಲಿ ನೋಡ್ತಾ ಇದ್ದೀನಿ, ಆ ಭೂಮಿ ನಲ್ವತ್ತು ವರ್ಷ ಹಿಂದೆ ಇರೋದು ಇವಾಗ ಲೋಕಲೈಟ್ಸ್ದು ಸಿಗ್ತಾ ಇದೆ. ಲೋಕಲ್ ಜನ ಇಲ್ಲಿ ಬನ್ನಿ, ಒಳ್ಳೆ ಕಾಲೇಜು, ನಮ್ಮದೇ ಅಂತಿಲ್ಲ, ಎಲ್ಲೇ ಇರಲಿ ಲೋಕಲಲ್ಲಿ ಒಳ್ಳೆ ರಿಸಲ್ಟ್ ಕೊಡ್ತಾಯಿದ್ದೀವಿ. ಯಾರ ರಿಸಲ್ಟ್ ಹೆಂಗಿದೆ ಅದು ನೋಡ್ಕೊಂಡು ನೀವು ಬಯಸಬೇಕು ಅಂತ ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Right, thank you.